ಈ ದಿನ ಕರ್ನಾಟಕದ ಗಡಿ ಭಾಗವಾಗಿರ್ತಕ್ಕಂತಹ ಹೆಬ್ಬಣಿ ಗ್ರಾಮ ಪಂಚಾಯಿತಿಯಲ್ಲಿ ಬಹಳ ಉತ್ಸುಕವಾಗಿ, ಆನಂದದಾಯಕವಾಗಿ ಈ ಒಂದು ನಾಡು ಹಬ್ಬವನ್ನು ಆಚರಿಸುವಂತಹ ಈ ದಿನ ಇಲ್ಲಿ ನಾವು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಯುತ ಭಾಸ್ಕರ್ ಸರ್ ಅವರ ಒಂದು ಅಧ್ಯಕ್ಷತೆಯಲ್ಲಿ ನಾವೆಲ್ಲರೂ ಈ ಒಂದು ಹಬ್ಬವನ್ನ ಆಚರಣೆ ಮಾಡಲಿಕ್ಕೆ, ರಾಜ್ಯೋತ್ಸವವನ್ನ ಉತ್ಸಾಹದಿಂದ ನಾವು ಆಚರಣೆ ಮಾಡಲಿಕ್ಕೆ ಬಂದಿದ್ದೀವಿ. ಇಲ್ಲಿ ನೆರೆದಿರ್ತಕ್ಕಂಥವರ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು, ಸಾರ್ವಜನಿಕರು, ಕನ್ನಡ ಸಂಘದ ಪದಾಧಿಕಾರಿಗಳು, ನಮ್ಮ ಪಂಚಾಯತಿ ಸಿಬ್ಬಂದಿ ವರ್ಗ ಹಾಗೂ ಎಲ್ಲ ಸಾರ್ವಜನಿಕರನ್ನು ಸಹ ವಂದಿಸುತ್ತಾ, ಏನು ನವೆಂಬರ್ ಒಂದನೇ ದಿನ ಕನ್ನಡದ ಹುಟ್ಟು ಹಬ್ಬ ಅಂತ, ಕರ್ನಾಟಕದ ಹುಟ್ಟು ಹಬ್ಬ ಅಂತ ಇದು ಕನ್ನಡ ರಾಜ್ಯೋತ್ಸವ ಬಹಳ ಉತ್ಸುಕತೆಯಿಂದ ಇಡೀ ರಾಜ್ಯದಲ್ಲಿ ನಾಡು ಮತ್ತು ನುಡಿಯ ಬಗ್ಗೆ ನಮ್ಗಿರ್ತಕ್ಕಂತಹ ಹೆಮ್ಮೆಯನ್ನ ಎತ್ತಿ ತೋರಿಸ್ತಕ್ಕಂತಹ ಒಂದು ಈ ದಿನವಾಗಿದೆ. ಈ ಒಂದು ಕರ್ನಾಟಕದ ಏಕೀಕರಣಕ್ಕೆ ಸಾಕಷ್ಟು ಜನರ ಒಂದು ಏನು ಅವರ ಹೋರಾಟಗಳನ್ನ ಮಾಡಿ ವಿವಿಧ ಪ್ರಾಂತ್ಯಗಳಲ್ಲಿ ಕಿತ್ತೋಗಿರ್ತಕ್ಕಂತಹ ಎಲ್ಲ ಕನ್ನಡ ಮಾತಾಡ್ತಕ್ಕಂತಹ ಜನರನ್ನ ಒಗ್ಗೂಡಿಸಿ ಮತ್ತೆ ಆ ಎಲ್ಲ ಪ್ರದೇಶಗಳನ್ನ ಒಗ್ಗೂಡಿಸಿ ಕರ್ನಾಟಕವನ್ನ ಆ ಕರ್ನಾಟಕ ಏಕೀಕರಣ ಕರ್ನಾಟಕವನ್ನ ಜಾರಿಗೆ ತಂದದ್ದು ನವೆಂಬರ್ ಒಂದನೇ ತಾರೀಕು. ಅದರ ಒಂದು ಸವಿ ನೆನಪಿಗೋಸ್ಕರ ಪ್ರತಿ ವರ್ಷ ನಾವು ನವೆಂಬರ್ ಒಂದನ್ನ ಕನ್ನಡದ ರಾಜ್ಯೋತ್ಸವವಾಗಿ ನಾವು ಇವು ಆಚರಣೆ ಮಾಡ್ತೀವಿ. ಕನ್ನಡದ ಬಗ್ಗೆ ಉತ್ತಮವಾದಂತಹ ಮತ್ತು ಅತ್ಯಂತ ಉನ್ನತವಾದಂತಹ ಸಾಹಿತ್ಯವನ್ನ, ಸಂಸ್ಕೃತಿಯನ್ನ ಹೊಂದಿದ್ದೀವಿ, ಶಿಲ್ಪಕಲೆಗಳನ್ನ ಹೊಂದಿದ್ದೀವಿ. ಭಾರತ ದೇಶವು ನಾವು ಕರ್ನಾಟಕದ ಪ್ರವಾಸೋದ್ಯಮದಲ್ಲಿ ನಾವು ಹೇಳ್ತೀವಿ, ಕರ್ನಾಟಕ ಒಂದು ನಾಡು ಹಲವು ಜಗತ್ತುಗಳು ಅಂತ ಹೇಳ್ಬಿಟ್ಟು. ಹಾಗೆಯೇ ಇಲ್ಲಿ ಬಹಳ ಸಾಹಿತ್ಯ ಕ್ಷೇತ್ರದಲ್ಲಿ ನಾವು ನೋಡೋದಾದ್ರೆ ಎಂಟು ಜ್ಞಾನಪೀಠ ಪ್ರಶಸ್ತಿಗಳು ಕನ್ನಡಕ್ಕೆ ಸಂದಿವೆ. ಮತ್ತೆ ಸಾವಿರ ಸಾವಿರದ ಎರಡ್ ಸಾವಿರದ ಎಂಟರಲ್ಲಿ ಕನ್ನಡಕ್ಕೆ ಶಾಸ್ತ್ರೀಯ ಸ್ಥಾನಮಾನವನ್ನ ಕೊಡ್ತಕ್ಕಂಥ ಒಂದು ಆ ಇದಿದೆ. ಪಾರಂ ಅತ್ಯಂತ ಪಾರಂಪರಿಕ ಭಾಷೆಯಾಗಿದೆ. ಯಾಕೆ ಅಂತ ಹೇಳಿದ್ರೆ ನಮ್ಮ ಭಾಷೆಗೆ ಎರಡು ಸಾವಿರ ವರ್ಷಗಳ ಇತಿಹಾಸ ಇರ್ತಕ್ಕಂತಹ ಭಾಷೆಯಾಗಿದೆ. ನಮ್ಮ ನಾಡು ನುಡಿ ಬಹಳ ಶ್ರೇಷ್ಠವಾದಂತಹ ಒಂದು ಸಂಸ್ಕೃತಿಯನ್ನ ಹೊಂದಿರ್ತೀವಿ ಹೊಂದಿರತಕ್ಕಂತಹ ಕನ್ನಡ. ಇಂತಹ ಒಂದು ಕನ್ನಡವನ್ನ ಹೆಮ್ಮೆಯಿಂದ ನಾವು ಈ ಒಂದು ಆ ಗಡಿ ಭಾಗದಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಎಲ್ಲ ಗಡಿ ಭಾಗದ ನನ್ನ ಪ್ರೀತಿಯ ಕನ್ನಡಿಗರಿಗೆ ವಂದಿಸುತ್ತಾ ಎಲ್ರಿಗೂ ಮತ್ತೊಮ್ಮೆ ಶುಭಾಶಯಗಳನ್ನು ತಿಳಿಸ್ತಾ ನಾನು ಮಾತು ಮುಗಿಸ್ತೀನಿ. Thank you. Kannada.